ನಮ್ಮ ತಾಯಿ ಇಲ್ಲ, ನಮ್ಮ ಅಜ್ಜಿ ನಮ್ಮ ತಾತ ಇಷ್ಟು ದಿನ ನಾನು ಕಷ್ಟಪಟ್ಟು ಕೂಲಿ ಮಾಡಿ ಒಬ್ಬರು ಒಬ್ರು ಒಬ್ರು ಹೊಲದಲ್ಲಿ ಕೆಲಸ ಮಾಡಿ ಇವತ್ತು ನನ್ನ ಅವ್ರು ಇಷ್ಟು ಮಟ್ಟಿಗೆ ನನ್ನ ಬೆಳೆಸಿದ್ದಾರೆ. ಆದರೂ ಅದ್ರ ತಕ್ಕಂತೆಯೇ ನಾನು ಇಷ್ಟು ವರ್ಷ ಓದಿ ಕಷ್ಟಪಟ್ಟು ಡಿಗ್ರಿ ಲೆವೆಲ್ ಬಂದಿದ್ದೀನಿ. ಇವತ್ತು ನಮ್ಗೆ ಈ ಥರ ಗುಡ್ಲು ಸುಟ್ಟೋಗಿರೋದ್ರಿಂದ ನನ್ನ ಓದಿರೋದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಮ್ಮ ಅಜ್ಜಿದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಪ್ರತಿಯೊಂದೂ ನಾವೆಲ್ಲ ಕಳ್ಕೊಂಡಿದ್ದೀವಿ
ನಿರ್ಗತಿಕರಾದ ದೊಡ್ಡಣ್ಣನ ಗುಡಿಸಲಿನ ಮನೆ ಸುಟ್ಟು ಭಸ್ಮ. ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿ ವ್ಯಾಪ್ತಿಯ ಹರಿಹರಪುರ ಗ್ರಾಮದ ಎಸ್ಸಿ ಜನಾಂಗಕ್ಕೆ ಸೇರಿದ ಭೂತಕ್ಕ ವೈಫ್ ಆಫ್ ದೊಡ್ಡಣ್ಣ ಅವರ ಗ್ರಾಮದಲ್ಲಿದ್ದ ಮನೆ ಶಿಥಿಲಿ ವ್ಯವಸ್ಥೆಗೊಂಡ ಕಾರಣದಿಂದ ಗ್ರಾಮದ ಪಕ್ಕದಲ್ಲಿ ಇದ್ದಂತಹ ಕೆಇಬಿ ವೆಂಕಟೇಶ್ ಅವರ ಜಮೀನಿನಲ್ಲಿ ವಾಸ ಮಾಡಲು ಒಂದು ಸಣ್ಣ ಗುಡಿಸಲು ನಿರ್ಮಾಣ ಮಾಡಿಕೊಂಡು ಎರಡು ವರ್ಷದಿಂದ ವಾಸ ಮಾಡುತ್ತಿದ್ರು. ಬುಧವಾರ ಬೆಳಿಗ್ಗೆ ದೊಡ್ಡಣ್ಣ ಹಾಗೂ ಪತ್ನಿ ಭೂತಕ್ಕ ಅವರು ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಮಧ್ಯಾಹ್ನ ಸುಮಾರು ಮೂರು ಗಂಟೆ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಗುಡಿಸಲು ಸುಟ್ಟು ಭಸ್ಮವಾಗಿದೆ. ಈ ಗುಡಿಸಲಿನಲ್ಲಿ ಇದ್ದಂತಹ ದವಸ ಧಾನ್ಯಗಳು ಹಾಗೂ ಬಟ್ಟೆಗಳು ಸಂಪೂರ್ಣ ಬೆಂಕಿಗೆ ಆಹುತಿಯಾಗಿದೆ. ಆದ ಕಾರಣ ಈ ಕುಟುಂಬದ ಸರ್ಕಾರಿ ದಾಖಲೆಗಳು ಕೂಡ ಸುಟ್ಟು ಹೋಗಿವೆ. ಸಂಬಂಧಪಟ್ಟ ತಾಲೂಕಿನ ಅಧಿಕಾರಿಗಳು ಆಸರೆ ಇಲ್ಲದ ಈ ಕುಟುಂಬಕ್ಕೆ ಮನೆ ನಿರ್ಮಿಸಿಕೊಡಬೇಕು ಹಾಗೂ ಸುಟ್ಟು ಹೋದ ದಾಖಲೆಗಳನ್ನು ಒದಗಿಸಿಕೊಡಬೇಕು ಎಂದು ಗ್ರಾಮಸ್ಥರ ಒತ್ತಾಯವಾಗಿದೆ. ವರದಿ ನಾಗರಾಜು ದೇವರಹಟ್ಟಿ, Nandi TV, ಪಾವಗಡ.
ಮುಂದಿಲ್ಲ, ನನ್ಗೆ ಯಾರಿಲ್ಲ ಸರ್. ಕೈಲಾಗ್ದ ಮಾತಿನ ಕಟ್ಕೊಂಡು, ನಮ್ಮ ಮಗ ಕಟ್ಕೊಂಡು, ಸಾಯ್ಕೊಂಡು, ಓದಿಸ್ಕೊಂಡು ಹಿಂಗೆ ಮಾಡ್ತಾ ಇದ್ದೆ ಸರ್. ಏನು ಮಾಡ್ತೀರ ನಮಗೆ ಗೊತ್ತಿಲ್ಲ ಸರ್.
ಅಂತ. ನಮ್ಮೂರು ಬಂದ್ಬಿಟ್ಟು ಹರಿಹರಪುರ. ನಾವು ನಾನು ನನಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಹತ್ರ ನಮ್ಮ ತಾಯಿ ಇಲ್ಲ, ನಮ್ಮ ಅಜ್ಜಿ ನಮ್ಮ ತಾತ ಇಷ್ಟು ದಿನ ನಾನು ಕಷ್ಟಪಟ್ಟು ಕೂಲಿ ಮಾಡಿ ಒಬ್ಬರು ಒಬ್ರು ಒಬ್ರು ಹೊಲದಲ್ಲಿ ಕೆಲಸ ಮಾಡಿ ಇವತ್ತು ನನ್ನ ಅವ್ರು ಇಷ್ಟು ಮಟ್ಟಿಗೆ ನನ್ನ ಬೆಳೆಸಿದ್ದಾರೆ. ಆದರೂ ಅದ್ರ ತಕ್ಕಂತೆಯೇ ನಾನು ಇಷ್ಟು ವರ್ಷ ಓದಿ ಕಷ್ಟಪಟ್ಟು ಡಿಗ್ರಿ ಲೆವೆಲ್ ಬಂದಿದ್ದೀನಿ. ಇವತ್ತು ನಮ್ಗೆ ಈ ಥರ ಗುಡ್ಲು ಸುಟ್ಟೋಗಿರೋದ್ರಿಂದ ನನ್ನ ಓದಿರೋದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಮ್ಮ ಅಜ್ಜಿದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಪ್ರತಿಯೊಂದೂ ನಾವೆಲ್ಲ ಕಳ್ಕೊಂಡಿದ್ದೀವಿ. ಇವತ್ತು ನಮ್ಮ ಅಜ್ಜಿ ನಮ್ಮ ತಾತ ಯುಗಾದಿಗೆ ನಾನು ಮದುವೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅವರು ಯಾರ ಹತ್ರ ಇಸ್ಕೊಬಂದಿದ್ರೋ ಎಷ್ಟು ಇಸ್ಕೊಬಂದಿದ್ರೋ ನನಗೆ ಗೊತ್ತಿಲ್ಲ. ಫಸ್ಟ್ ನಮ್ಮ ತಾತ ಬಂದುಬಿಟ್ಟು ನನ್ನ ಹತ್ರ ನೀನು ಮದುವೆ ಮಾಡ್ಬೇಕಮ್ಮ ಅಂತ ಹೇಳ್ತು. ನಾನು ಅವಾಗ ಏನೋ ತಾತ ನಿಮ್ಮ ಇಷ್ಟ ಅಂತಂದು ಹೇಳಿದ್ಕೆ ಯಾರ ಹತ್ರನೋ ಐವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಬಂದು ಕೊಡ್ತು. ನಾನು ಅದನ್ನು ಮೊನ್ನೆ ತಾನೇ ಇನ್ನು ಹದಿನೈದು ದಿನ ಆಗಿತ್ತು ಆ ಬೀರುವ ತಂದು, ಆ ಬೀರುದಕ್ಕೆ ನಮ್ಮ ತಾತ ದುಡ್ಡು ದುಡ್ಡು ತಗೊಂಬಂದು ಕೊಡ್ತು ನನ್ನ ಕೈಲಿ. ನಾನೇನು ಮಾಡಿದೆ, ಅದನ್ನು ಎಷ್ಟೈತೆ ಅಂತ ಎಣ್ಸಿ ಐವತ್ತು ಸಾವಿರ ರೂಪಾಯಿ ಕರೆಕ್ಟಾಗಿತ್ತು. ಅದನ್ನು ತಗೊಂಡೋಗಿ ಬೀರುದಕ್ಕೆ ಇಕ್ಕಿ ಬೀಗ ಹಾಕಿ ನಮ್ಮ ತಾತನ ಕೈಗೆ ಬೀಗ ಕೊಟ್ಟೆ. ನಮ್ಮ ತಾತರು ಮದುವೆ ಮಾಡ್ಬೇಕಂತ ಫಿಕ್ಸ್ ಆಗಿದ್ದರು. ಹಾಗಾಗಿ ಮದುವೆ ಮಾಡ್ಬೇಕಂತ ಅಂದಿದ್ದಕ್ಕೆ ಒಡವೆ ತಗೊಬಂದಿದ್ರು. ಅದು ಕಿವಿಗೆ ವಾಲೆ ಜುಮ್ಕೆ ಮತ್ತು ಮೂಗ್ನತ್ತು ಮತ್ತು ಹಿಂಗೆ ರಿವರ್ ಚೈನ ಅಂಥವೆಲ್ಲ ಒಟ್ಟು ಒಂದು ಲಕ್ಷ ರೂಪಾಯಿ ಅಂತ ಅಷ್ಟು ಒಡವೆ ತಗೊಬಂದು ಕೊಟ್ಟಿದ್ದರು. ಇವತ್ತು ಅದನ್ನು ಕಳ್ಕೊಂಡಿದ್ದೀವಿ. ಮತ್ತು ನಾನು ಓದೋಕ್ಕೆ ಎಜುಕೇಷನ್ಗೆ ಇವಾಗ ಮುಂದೆ ಏನು ಮಾಡ್ಬೇಕಂತ ನಮಗೆ ಗೊತ್ತಾಗ್ತಿಲ್ಲ. ಮತ್ತು ಇವಾಗ ನನಗೆ ಓದೋಕೆ ಬೇಕಾಗಿರೋ ಬುಕ್ಕುಗಳು, I D card ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಎಲ್ಲನೂ ಕಳ್ಕೊಂಡಿದ್ದೀವಿ. ಭಾಗ್ಯಲಕ್ಷ್ಮಿ ಮ್ಯಾಮ್ ಮೇನ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ನನ್ನ ಭಾಗ್ಯಲಕ್ಷ್ಮಿ ಬಾಂಡ್ ಇತ್ತು, ಇವತ್ತು ಅದನ್ನು ಇಲ್ಲ ಅಂತ ನಾನು ಕಳ್ಕೊಂಡು ಅನುಭವಿಸ್ತಾ ಇದ್ದೀವಿ ಸರ್. ಏನು ಮಾಡ್ತೀರೋ ಗೊತ್ತಿಲ್ಲ, ಇದಕ್ಕೆ ನೀವೇ ಒಂದು ಪರಿಹಾರ ಕೊಡಬೇಕು ಸರ್.
ಕಂಡ ದುಡ್ಡು ಕಂಡರ್ತ ಜೀವನ ಮಾಡ್ತಾ ಇದ್ವಿ ಸರ್.
ಬಟ್ಟೆ ಬರೀ ಒಂದೇ ಜೊತೆನೇ ಬಟ್ಟೆ ಮೊಮ್ಮಗಳಿಗೆ ಬಟ್ಟಿಲ್ಲ.
ಏನ್ ಮಾಡ್ತೀರ, ನಮ್ಗೆ ದಿಕ್ಕಿಲ್ಲ, ದಿವಾಳಿಲ್ಲ, ಹಿಂದಿಲ್ಲ ಮುಂದಿಲ್ಲ, ನನ್ಗೆ ಯಾರಿಲ್ಲ ಸರ್. ಕೈಲಾಗ್ದ ಮಾತಿ ಕಟ್ಕೊಂಡು, ನನ್ನ ಮಗ ಕಟ್ಕೊಂಡು ಸಾಯ್ಕೊಂಡು ಓದಿಸ್ಕೊಂಡು ಹಿಂಗೆ ಮಾಡ್ತಾ ಇದ್ದೆ ಸರ್. ಏನ್ ಮಾಡ್ತೀರ ನಮಗೆ ಗೊತ್ತಿಲ್ಲ ಸರ್.
ಈಗ ನಿಮ್ಮ ಇಲ್ಲಿ ಬೆಂಕಿ ಬಿತ್ತಲ್ಲ, ಯಾರು ಇರ್ಲಿಲ್ವಾ?
ಯಾರು ಇರ್ಲಿಲ್ಲಪ್ಪ, ಯಾರು ಇರ್ಲಿಲ್ಲ.
ಕೂಲಿಗೆ ಹೋಗಿದ್ದಾರೆ.
ಅಲ್ಲೇ ಎಲ್ಲ ಹೋಗಿತ್ತು. ನಾನು ಹತ್ತಾಗ ಹೋಗಿದ್ದೆ ಕೆಲ್ಸಕ್ಕೆ, ನಾಗ್ಲ ಅಲ್ಲಿಗೆ ಹೋಗಿದ್ದು ಊರಿಗೆ. ಬಂದು ಅಲ್ಲಿ ಯಾರು ಹರ್ಚ್ಕೊಂಡ್ರು ಓಡ್ ಬಂದು ಅಲ್ಲಿ ಇರ್ತಾನೆ ಬಡ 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 ನಾ ಕೆಟ್ಟ ಬೀಳ ಬಿದ್ದಾರಂಗೆ. ನಾನು ಯಾರು ಇರ್ದಿದ್ರು ಏನಿತ್ತು ನಮಗೆ. ಮನೆಯಿಂದ ಕಂಡರ್ ಮಂತಾಗೆ ಗುಡ್ಲ ಹಾಕೊಂಡು ವರ್ಷದ ಕಂಡರ್ ಜಾಗದಾಗ ಇದ್ವಿ ನಾವು. ಮನೆ ಬಾಗ್ಲಿಲ್ದಾಗ, ನಮ್ಮ ಮನೆ ಬಾಗ್ಲಿಲ್ದಾಗ ನಾವು ಬಂದು ಕಂಡಾರ ಜಾಗದಾಗ ಯಾಕೆ ಬಂದು ನಾವು ಗುಡ್ಲ ಹಾಕೊಂತಿದ್ವಿ ನಾವು.
ಈಗ ಎಷ್ಟು ಜನ ಇದ್ದೀರಿ ಮನೆಯಲ್ಲಿ?
ಎಲ್ಲಾರ್ದು ಹೇಳ್ರಿ, ಹುಡುಗ್ರೆಲ್ಲ ಇದ್ದು ಚೆನ್ನಾಗಿ.
ಹ್ಞೂ, ಯಾರು ಮಾತಾಡ್ತಿರೋ?
ಅರವತ್ತು ಸಾವಿರ ರೂಪಾಯಿ ಒಡವೆನೂ ತಂದಿತ್ತು ನನಗೆ. ಒಂದು ಅರವತ್ತು ಸಾವಿರ ದುಡ್ಡಿತ್ತು. ಇಷ್ಟು ರಾಗಿ ಅಕ್ಕಿ ಅದ ಅಂಥದ್ದು ಇಂಥದ್ದು ಆಳ ಮಳೆ ಎಲ್ಲ ಇತ್ತು. ಏನೂ ಇಲ್ಲ, ನಾವು ಇಟ್ಕೊಂಡಿರೋ ಬಟ್ಟೆ ಮಾತ್ರ ಅಷ್ಟೇ. ಇಟ್ಕೊಂಡಿದ್ವಿ. ಕಾಲೇಜಿಗೆ ಹೋಗಿತ್ತು. ನಾವು ಬರುವಾಗೇನೆ ಹಳೆ ಗುಡ್ಲು ಸುಟ್ಟೋಗಿತ್ತು. ಅವ್ರಿಗೆ ಬಟ್ಟೆ ಬರೀ ಐವತ್ತು ಸಾವಿರ ರೂಪಾಯಿ ಒಡವೆ, ಒಂದು ಐವತ್ತು ಸಾವಿರ ರೂಪಾಯಿ ಬಂಡವಾಳ, ಒಂದು ಎರಡು ಚೀಲ ಮೂರು ಚೀಲ ರಾಗಿ, ನೆಲ್ಲು, ಭತ್ತ, ಬಟ್ಟೆ ಬರೀ ಎಲ್ಲ ಸೊಕ್ಕರೋಗ್ಬಿಟ್ಟದು. ಅದು ಯಾರಿಗೆ ಏನೋ ನಮಗೆ ಗೊತ್ತಿಲ್ಲ, ಬೇರೆ ಪರಮಾತ್ಮ ಗೊತ್ತು. ದಿಕ್ಕಿಲ್ಲ ಸ್ವಾಮಿ, ನೀವೇ ದಿಕ್ಕು. ಹಣ ಪರದೇಶಿ, ನಾವು ಕಂಡರ ಜಾಗದಲ್ಲಿ ಗುಡ್ಲ ಹಾಕೊಂಡಿದ್ವಿ ಸ್ವಾಮಿ. ನಾವು ಅಷ್ಟು ಮಾತ್ರ ಇದ್ವಿ ಸ್ವಾಮಿ.
ನಷ್ಟ ಇಷ್ಟ ಆಗೈತಿ ಅಂತಾನು ಹೇಳ್ಬೇಕು.
ಮುಂದೆ ಇದ್ವಿ
ನಷ್ಟ ಆಗಿದೆ.
ನಾವು ಕಂಡ ಜಾಗದಾಗೆ ಗುಡ್ಲ ಹಾಕೊಂಡಿದ್ವಿ ಸ್ವಾಮಿ. ಗುಡ್ಲ ಹಾಕೊಂಡಿದ್ವಿ ನಾವು, ಕೂಲಿ ಹೋಗಿದ್ವಿ, ಕಳ್ಳರು ನಮ್ಮ ಅಮ್ಮಗಳ ಸಾಕೊಂಡಿದ್ದೆ, ಓದ್ ಕಲ್ಸಕ್ಕೆ ಇಸ್ಕೂಲ್ಗೆ ಹೋಗಿತ್ತು, ಕಾಲೇಜಿಗೆ ಹೋಗಿತ್ತ ಪಾಪ.
ಪೇಪರ್ನಾಗ ಬಂತು.
ಆ ಪಾಪ ಬರುವಾಗ ಹಳೆ ಗುಡ್ಲು ಸುತ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ದಂತೆ. ಒಂದು ಐವತ್ತು ಸಾವಿರ ರೂಪಾಯಿ ಒಡವೆ ಇತ್ತು, ಒಂದು ಅರವತ್ತು ಸಾವಿರ ರೂಪಾಯಿ ದುಡ್ಡಿತ್ತು, ಒಂದು ನಾಲ್ಕು ಚೀಲ ಭತ್ತ ಇತ್ತು, ಒಂದು ನಾಲ್ಕು ಚೀಲ ಬ ರಾಗಿ ಇತ್ತು, ಒಂದು ಎರಡು ಚೀಲ ಕಡಲೆಕಾಯಿ ಇತ್ತು. ಈ ಬಟ್ಟೆಲೊಂದೇ ನಾವು ಇಟ್ಕೊಂಡಿರೋದು ಸರ್.
ಇವಾಗ ಊಟಕ್ಕಿಲ್ಲ ಅನ್ನು, ಊಟಕ್ಕಿಲ್ಲ ಇವಾಗ ಅನ್ನು.
ಆ ಹುಡುಗಿ ಎಲ್ಲ ಪಟ್ಕೊಂಡು ಹೋಗ್ಯಾರ. ಈ ಸಾಯಂಕಾಲ ಇಲ್ಲಿ ಏನೂ ಇಲ್ಲ ಸ್ವಾಮಿ. ನಾವು ಯಾರ ಹತ್ರ ಹೋಗಿ ಜೀವನ ಮಾಡ್ಬೇಕು ನಮಗೆ ಗೊತ್ತಿಲ್ಲ.
ಏನಿಲ್ಲ ಅನ್ನು.
ಊರಿನ ಗ್ರಾಮಸ್ಥರು ಏನೋ ಹೇಳಕ್ ಇಷ್ಟಪಡ್ತೀವಿ ಅಂದರೆ, ಇವ್ರಿಗೆ ಯಾವುದೇ ರೀತಿಯ ಯಾವುದೇ ರೀತಿಯ ಅನುಕೂಲ ಇಲ್ಲ. ಅಂದರೆ ತುಂಬ ಕಡುಬಡವರು ಇವ್ರಿಗೆ. ಅಂದರೆ ಇವ್ರಿಗೆ ಇವಾಗ ಉಟ್ಟು ಬಟ್ಟೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವಾಗ ಸಾಯಂಕಾಲ ಊಟಕ್ಕೆ ಏನು ಬೇಕು ಏನು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಮತ್ತು ಅಧಿಕಾರಿಗಳು, ಏನು ಸರ್ಕಾರ ಇದೆ, ದಯಮಾಡಿ ಈ ಕಡೆ ಗಮನ ಹರಿಸಿ ಇವ್ರಿಗೆ ಏನೇನು ಅನುಕೂಲಗಳು ಕೊಡಬೇಕೋ ಅದನ್ನು ದಯಮಾಡಿ ಕೊಡಿಸ್ಕೊಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈಗ ಪಿ ಡಿ ಒಗೆ ಫೋನ್ ಮಾಡಿದ್ವಿ. ಪಿ ಡಿ ಒ ಈಗ ಏನು ಕ್ರಿಸ್ಮಸ್ ಪ್ರಯುಕ್ತ ರಜೆ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಕ್ರಿಸ್ಮಸ್ ಪ್ರಯುಕ್ತ ರಜೆ.
ಆಮೇಲೆ ಬಿಲ್ ಕಲೆಕ್ಟ್ರಿಗೆ ಫೋನ್ ಮಾಡಿದ್ವಿ, ಅವರು ಕೂಡ ರಜೆ ಇದ್ದಾರೆ, ನನಗೆ ಹುಷಾರಿಲ್ಲ, ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅಧ್ಯಕ್ಷರು ಯಾವುದೋ ಊರಿಗೆ ಹೋಗಿದ್ದಾರೆ. ಇವ್ರು ಯಾರೂ ಇಲಾಖೆ ಕಡೆಯಿಂದ ಯಾರೂ ಬಂದಿಲ್ಲ. ಸೊ ಏನೇನು ದಾಖಲಾತಿ ಬೇಕೋ ಆ ಎಲ್ಲ ದಾಖಲಾತಿನೂ ವಿಡಿಯೋ ಸಮೇತ, ಫೋಟೋ ಸಮೇತ, ಇದ್ರದ್ದು ಏನೇನು ಸಂಬಂಧಪಟ್ಟಿದ್ದು ಎಲ್ಲನೂ ನಾವು ನಿಮಗೆ ತಲುಪ್ಸಕ್ಕೆ ನಾವು ರೆಡಿ ಇದ್ದೀವಿ.
V
ಯಾಕೆ ಅಂದರೆ ನಾನೊಬ್ಬನೆಲ್ಲ ಇಲ್ಲಿ ನೋವನ್ನು ಉಣ್ತಾ ಇರೋದು, ಇಡೀ ಗ್ರಾಮ ಗ್ರಾಮನೇ ಇವತ್ತು ಕಣ್ಣೀರಾಗ್ತಾ ಇದೆ ಇವರ ಪರಿಸ್ಥಿತಿ ನೋಡ್ಬಿಟ್ಟು.
ಇಡೀ ಗ್ರಾಮ ಗ್ರಾಮ V A
so ಹಾಗಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಏನೇನು ಸೌಲಭ್ಯಗಳು ಬರ್ತಾವ ಅವನ್ನೆಲ್ಲ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇವೆ. ಮನೆಯಲ್ಲಿ ಈಗ ಅವ್ರ ಅದೇ ಬಟ್ಟೆ, ಒಡವೆಗಳು, ಆ ಹುಡುಗಿ ಡಿಗ್ರಿ ಮಾಡ್ತಿರ್ತಕ್ಕಂಥ ಹುಡುಗಿ ಎಲ್ಲ ಬುಕ್ಕುಗಳು, ಸರ್ಟಿಫಿಕೇಟ್ಗಳು, ಆಧಾರ್ ಕಾರ್ಡ್ ಆಗಿರ್ಬೋದು, ಕ್ಯಾಸ್ಟ್ ಇನ್ಕಮ್ಮು, ದುಡ್ಡು, ಏನೋ ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊಮ್ಮಗಳಿಗೆ ಡಿಗ್ರಿ ಮಾಡ್ತಿದ್ಲಲ್ಲ, ಏನೋ ಮದುವೆ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಐವತ್ತು ಸಾವಿರ ದುಡ್ಡು ಏನೋ ಇಟ್ಕೊಂಡಿದ್ರಂತೆ.
certificate.
ಸೊ ಅದೆಲ್ಲ ಸುಟ್ಟೋಗಿದೆ. ಮತ್ತು ಒಡವೆಗಳು, ಸಣ್ಣ ಪುಟ್ಟ ಒಡವೆಗಳು, ಅವರು ಮಿಡ್ಲ್ ಫ್ಯಾಮಿಲೀಸು, ಹಂಗಾಗಿ ಸಣ್ಣ ಪುಟ್ಟ ಒಡವೆಗಳನ್ನೆಲ್ಲ ಕಳ್ಕೊಂಡಿದ್ದಾರೆ. ಕಳ್ಕೊಂಡು ಈಗ ನಿರಾಶ್ರಿತರಾಗಿದ್ದಾರೆ, ಟೋಟಲಿ ನಿರಾಶ್ರಿತರು.
ಒಂದು ಲಕ್ಷ ರೂಪಾಯಿ ಬಾಂಡು, ಎರಡು ಲಕ್ಷ ರೂಪಾಯಿ ಬಾಂಡ್ ಹೋಗೈತಮ್ಮ.
ಯಾವುದೇ ಅವ್ರಿಗೆ ಆಶ್ರಯ ಇಲ್ಲ. ಮತ್ತು ಆ ಮೊಮ್ಮಗಳನ್ನ ಇವರೇ ಸಾಕ್ತಾ ಇದ್ರು. ಈ ವಿ ಎ ಯಾರು ಬಂದಿಲ್ಲ ಇಲ್ಲಿಗೆ, ಈ ಇಲಾಖೆಗೆ ಯಾವ ಯಾವುದೇ ಇಲಾಖೆ ಕೂಡ ಬಂದಿಲ್ಲ ಇಲ್ಲಿ. ಸೊ ಹಾಗಾಗಿ ಇವ್ರದ್ದು ಏನೇ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಎಲ್ಲನೂ ಸುಟ್ಟು ಭಸ್ಮ ಆಗಿದೆ. ಸೊ ಹಾಗಾಗಿ ಅವ್ರಿಗೆ ಎಲ್ಲ ದಾಖಲಾತಿಗಳನ್ನು ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಒಂದು ರೇಷನ್ ರೇಷನ್ ಕಾರ್ಡ್ ಸಮೇತ ಇಲ್ಲ ಸರ್, ಎಲ್ಲ ಹೊರ್ಟೋಗುತ್ತೆ.